ರಾಮಗಿರಿ ಪಂಚಾಯಿತಿಯ ವತಿಯಿಂದ ಸಮಸ್ತ ನಾಡಿನ ಜನತೆಗೆ ದೀಪದ ಹಬ್ಬ ದೀಪಾವಳಿಯ ಶುಭಾಶಯಗಳು. ಶುಭ ಕೋರುವವರು ರಾಮಗಿರಿ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಮತಿ ಅಡಿವಕ್ಕ ಎನ್ ಬೆಟಗೇರಿ, ಉಪಾಧ್ಯಕ್ಷರು ಶ್ರೀಮತಿ ಈರವ್ವ ಎಸ್ ಮಡಿವಾಳರ್, ಸದಸ್ಯರಾದ ಶ್ರೀ ಅಶೋಕ್ ಕಾಳಿ, ಯಲ್ಲಪ್ಪ ಎಂ ಬೆಟಗೇರಿ, ಚಿದಾನಂದ ಮಲ್ಲೂರು, ಕವಿತಾ ಯಂಗಾಡಿ, ಅನ್ನಪೂರ್ಣ ಪೂಜಾರ್, ರೇಣವ್ವ ಲಕ್ಕಣ್ಣವರ್, ಅಣ್ಣಪ್ಪ ವಾಲ್ಮೀಕಿ, ಕಮಲವ್ವ ತುಂಬಣ್ಣವರ್ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಜಗದೀಶ್ ಕುರುಬರ್ ಹಾಗೂ ಕಾರ್ಯದರ್ಶಿ ಎಂಎಚ್ ನದಾಫ್ ಹಾಗೂ ಸಿಬ್ಬಂದಿ ವರ್ಗದವರು.